ಯವ್ವ ನನಗ ಮದ್ವಿ ಮಾಡ, ಯವ್ವ ನನಗ ಮದ್ವಿ ಮಾಡ, ಕರಿ ಹುಡುಗಿ ಬ್ಯಾಡ, ಬಿಳಿ ಹುಡುಗಿನ್ ಬೀಡ ಬ್ಯಾಡ, ಯವ್ವ ನನ್ ಮದ್ವಿ ಮಾಡ. ನಮ್ಮವ್ವ ಬರಗುಡದ ಅಕ್ಕಿ ಆಗ್ಯಾವ, ಈ ತಿಂಗಳ ರೇಷನ್ ಕೊಟ್ಟಿಲ್ಲ, ಅದಕ್ಕ ಕಲ್ಲಿ ಕುತ್ತ ನುಚ್ಚು ಹೊಡೆದನಿ. ಗೊಂಜಾಳ ನುಚ್ಚ ಚಪ್ರಕಾಯಿ ಸಾಂಬಾರ್ ಮಾಡಿದ್ರ ಪಾಯಾನ್ ಹೊಲಸೋಕೈತಿ. ಇನ್ನ ಬಾಂಡೆದಾವು ಉಗ್ಯಾಣದಾವು ತಿಕ್ಕಬೇಕ. ನಮ್ಮವ್ವ ನನ್ ಮದ್ವಿನ ಮಾಡುವಾಳ, ಯವ್ವ ನನ್ ಮದ್ವಿ ಮಾಡ. ಬೆಂಗಳೂರು ಹುಡುಗಿ ಬ್ಯಾಡ, ಮಂಗಳೂರು ಹುಡುಗಿ ಬ್ಯಾಡ, ಯವ್ವ ನನಗ ಬೇಕ, ಯವ್ವ ನನ್ ಮದ್ವಿ ಮಾಡ. ಏನ್ ಸಪ್ಳ? ಯಾರ್ ಬಂದ್ರೆ ನೋಡ್ತೀನಿ ಗಪ್ ಹೊರಗ. ಯಾರಿಲ್ಲಲ್ಲ ಹೊರಗ. ಅವ್ವ ಒಲ್ಯಾ ಕಟ್ಟಿಗೆ ಹಾಕಿ ನೀರ ಒಲಿ ಮೇಲೆ ಇಟ್ಟಿನ, ಹೆಸರು ಬಂದಿರ್ಬೇಕ. ಅವ್ವ ಬರ್ಗುಡದ ಗಟ್ಟಂಗ್ ನುಚ್ಚು ಮಾಡಿಡ್ತೇನ, ಬಂದ ತಿನ್ವಾಳಕ್. ಇಟ್ಟೊತ್ತಾದ್ರೂ ಇನ್ನೂ ಬರವಳ್ಳ. ಬ್ಯಾಡ, ಬರ್ಗುಡ್ದೆ ಎಲ್ಲಾ ಮಾಡ್ತೀನಿ ಗಪ್ನ ಕೆಲ್ಸ.
ಕಂಡಾಪಟ್ಟಿ ಬಿಸಿಲಾತ. ಸಾವ್ಕಾರ್ಗ ಬೀಡಪ್ಪ ಬಿಸಿಲಾಗೈತಿ ಅಂದ್ರ ಇನ್ನಟ್ ತೆಗಿರಿ ಆತನ್ ಕಸ. ಎಟ್ಟಾರ ತೆಗಿರಿವ ರೈತರಿಗೆ ಒಟ್ಟ ಬಡವ್ರು ಕಣ್ಣ ಕಾಣಂಗಿಲ್ಲ ನೋಡ್, ಒಟ್ಟ ತೆಗಿರಿ ಒಟ್ಟ ಕಸ. ಅಯ್ಯವ್ವ, ಎಲ್ಲಿ ಹೋಗೈತೆ ಹುಡುಗ ಅಂದ. ತಮ್ಮ, ಏ ತಮ್ಮ, ಬಾರ ಯಪ್ಪ, ಬಿಸಿಲಾಗ ಬಂದನ್ ಗಂಟ್ಲಾರೈತಿ, ಒಂದ್ಸರಿ ನೀರ್ ತಗೊಂಬಾ.
ನಡುವಿನ ಕೈ ಹತ್ತಿಲ್ವ, ಎಡ್ಡದಾವು ನೋಡಿಲಿ. ಈಗ ನೀರ ಹೆಸರು ಬಂದಿದ್ದು ಒಲಿ ಮೇಲೆ ಹಾಕಿ ಹಿಂಗ ಅಡಬೇಕ್ ಅನ್ಗುಡ್ದ ನೀರ್ ತಗೊಂಬಾ ಅಂತ ಹೇಳ್ತಿ. ನಾನ್ ಮಕ್ಳು ಖಾಲಿ ಕೂತೇನೆ ಮನ್ಯಾಗ, ಮುಸ್ರಿ ತಿಕ್ಕಿನಿ, ಉಗ್ಯಾನ್ ಉಗುದ್ನಿ, ರೊಟ್ಟಿ ಮಾಡ್ಬೇಕನ್ನಿ, ಬಿಸಿಲಾಗಿತ್ತು ಬಿಟ್ಗುತ್ತ ನುಚ್ಚ್ ಮಾಡಾಕತ್ತೀನಿ ನೋಡು. ಒಟ್ಟ ಅಲ್ಲಿಂದ ಬಿಸಿಲು ಕುದ್ರಿನ ಏರಿ ಬಂದಿಲ್ಲ.
ಏ ಬಾಡ್ಯಾ, ದೊಡ್ಡವ ಆಗ್ಯಾದ, ಕಸ ಬಾಂಡೆ ಒಗ್ಯಾನ ಯಾಕ್ ಮಾಡ್ತಿ? ಇದು ನುಚ್ಚ ಮಾಡ್ತಾನತ್ತ ನುಚ್ಚ ತಂದ ನಾನು ಮುಂದಿಟ್ಟಿ. ಯಪ್ಪ ಸಾಕಾತಪ್ಪ ನಿನ್ನ ದಶಿಂದ ನನಗ್ ಒಟ್ಟ. ನಿಮ್ಮ ಅಪ್ಪ ನನ್ ಹೆಣ್ಣಕ್ಕ ಹಡದ್ ಇಟ್ಟು ಹೋದ್ ನೋಡ್ ನಿನ್ನ. ನಿನ್ ಕಾಲಾಗ ಒದ್ದಾಡಿ ಒದ್ದಾಡಿ ನನ್ ಜೀವನಾನ ಸಾಕಾಗೈತಿ ಒಟ್ಟ.
ನಮ್ಮ ಅಪ್ಪನ ಮೇಲೆ ಯಾಕೆ ಬೈತಿ? ಸಣ್ಣಾಗಿದ್ದಾಗ ನೀನ ಹೇಳ್ತಿದ್ದಿಲ್ಲೋ, ನಾವ್ ಒಬ್ಬಕಿನ ಯಾವಾಗ ದಗದ ಮಾಡ್ಲಿ, ಯಾವಾಗ ಅಡಿಗೆ ಮಾಡ್ಲಿ, ನೀವೊಂದು ಕೈಗೂಟ ಆದ್ರ ದೌಡ್ ದೌಡ್ ಮನ್ಯಾನ್ ಕೆಲಸ ಆಕತೈತಿ, ಎಲ್ಲಾ ನೀನ ಕಲಿಸ್ಕೊಟ್ಟೈತ್ವಾ. ಯಾವ ಯವ್ವ, ನನಗೂ ಮದ್ವಿ ಮಾಡ್ಲಾ?
ಯಪ್ಪ ನೀ ಮದ್ವಿ ಯಾಕೆ? ನೀನು ವಾನ ನೋಡ್ಕೊ, ಮೇ ಮ್ಯಾಲ ಅರ್ಬಿ ನೋಡ್ಕೊ, ತಲ್ಯಾಗ ಹೂವನ್ ಹಾಕೊಂಡಾನು, ಕುಕ್ಮ ಹಚ್ಕೊಂಡಾನು. ಹಿಂಗ್ ಹೆಂಗಸ್ರಗತಿ ಆದ್ರ ನಿನ್ ಹೆಣ್ ಯಾರ್ ಕೊಡ್ತಾರ?
ಆಗ ನೀನು ನೀನ ಹೇಳ್ತಿದ್ವ ಸಣ್ಣಾಗಿದ್ದಾಗ ಹಿಂಗ ಪೌಡರ್ ಹಚ್ಕೋಬೇಕು, ನನ್ ಮಗ ಬೆಳ್ಳಗ ಕಾಣ್ತಾನಂತೇಳಿ ನೀನ ಹೇಳ್ತಿದ್ದಿ. ಮದ್ದಿಂದಾಗ ಆಡಾಕ್ ಬರ್ತಾರಲ್ಲ ಕಲ್ಲೋಳಿ ಬಸವ, ನಾಗರಾಳ್ ಇಂದ್ರವ್ವ, ಅಳ್ಬಾಳ್ ಕೌತವ್ವ, ಅವರು ಹಿಂಗ ತಲಿ ತುಂಬಾ ಹೂ ಹಾಕೊಂಡ್ ಹಣಿ ತುಂಬಾ ಕುಕ್ಮ ಹಚ್ಕೊಂಡ್ ಬರ್ತಾರ. ಅದ್ರಾಗ ಬಂಡಿಗೆ ರುಕುಮವದಲ್ಲ ನನ್ನಂಗ ದುಮ್ಮಂಗ ಆಕಿ, ನೀ ಬಾಳ್ ಚಂದ ಕಾಣ್ತಿ ಅತ್ತ ದಿವ್ಸ ಹರ್ಕೊಂಡ್ ಬಂದ್ ತಲ್ಯಾಗ ಹೂ ಇಡ್ತಾಳ. ನೀ ಒಂದ್ ದಿವ್ಸ ಹಾಕಿ ಅನ್ ಹೂ.
ಏ ಹುಚ್ಚ ನನ್ ಹಾಟೆ, ಅವ್ರ ಹೆಂಗಸರ್ ಅದಾರ, ಅವ್ರು ಹೆಂಗಸರ್ ಕೂಡ ಕೂಡಿ ಸಂಗ್ ಮಾಡ್ಕೇಸಿಂದ ನೀನು ಮಂಗೆ ಆಗಿ ಕೂತಾದಿ. ಒರ್ಸ್ಕೋರು ಅದನ್ನ ಆ ಮೋತಿ ಮ್ಯಾಗಿಂದ. ಏನ್ ಅರ್ಯಾಕೈತ ಯವ್ವ, ನನಗ್ ಸಾಕಾಗಿ ಹೋತ್ ನೋಡಿ ಯವ್ವ ಇವನ್ ದಶಿಂದ. ನಾನ ಒರಸ್ತನ್ ಗಪ್ ನೋಡಿ ಇದನ್ನ.
ಏ ಅವ್ವ, ಚಂದ ಕಾಣಂಗಿಲ್ಲ ನಾ ವರ್ಷ ಬೇಡ.
ಅಯ್ಯೋ ಯಪ್ಪ, ಹಿಂಗ ಮಾಡಾಕೈತಿ ಅಂದ್ರ ಹೆಣ್ ಯಾರು ಕೊಡಂಗಿಲ್ಲ ಯಪ್ಪ ನಿನಗ.
ಯಾವ ಮದ್ವಿ ಮಾಡ, ಮದ್ವಿ ಮಾಡ್ಲಾ. ಬಸವ ಒಂದ್ ಹಡ್ದಾಳ, ರುಕ್ಮವ್ ನಾಕ್ ಹಡ್ದಾಳ, ಇಂದ್ರವ್ ಎರಡ್ ಹಡ್ದಾಳ. ಮತ್ ನನಗೂ ಮದ್ವಿ ಮಾಡ್ಲಾ, ನಾನು ಹಡಿತೀನಿ.
ಏ ಯಪ್ಪ, ನಾನು ಶರ್ಗ ಬಿಡ, ನೀನು ಇದನ್ನೆಲ್ಲಾ ಡ್ರೆಸ್ ತೆಗಿ, ಕಮ್ಮಗ ದೋತ್ರ ಅಂಗಿ ಹಾಕೋ. ನಾ ಹುಡುಕ್ಯಾಡಿ ನಿನ್ ಹೆಣ್ಣು ತೆಗೆದು ಮದ್ವಿ ಮಾಡ್ತೇನೆ ಅಪ್ಪ. ಹಿಂಗ ನೀ ಅರ್ಬಿಗಳು ಹಾಕೊಳ್ದು ತಲ್ಯಾಗ ಹೂವು ಹಾಕೊಳ್ದು ಮಾಡ್ದೆ ಅಂದ್ರೆ ಯಾರು ಕೊಡಂಗಿಲ್ಲ ನೋಡ. ನಾ ಎಡ್ತಾಕೆ ಸಾಯಿದಾಕೈತ್ ನೋಡ್ ನಿನ್ ಕಾಲಾಗ.
ಮತ್ ಹೆಂಗ್ ಮಾಡೋದ್ ನನಗ?
ಇನ್ನೇನ್ ಮಾಡ್ತಿ? ಈ ಅರ್ಬಿ ಕಳಿ, ನಾ ಹೋಗಿ ನಮ್ ತಮ್ಮನ ಕೇಳ್ಕೊಂಡ್ ಬರ್ತೇನ. ನಮ್ ತಮ್ಮನ ಮಗಳದಾಳ ಮನ್ಯಾಗ, ಹೇಳ ದೋತ್ರ ಅಂಗಿ ಉಟ್ಕೋ, ಬೇಕಾರೆ ಇಲ್ಲ ಅಂದ್ರೆ ಪ್ಯಾಂಟ್ ಅಂಗಿ ಹಾಕೋ. ಮತ್ ಇವ್ತ್ರನ ಹಾಕೊಂಡ್ ಬರ್ತನ ಮಂದಿ ಅಂದ್ರ ನಮ್ಮನ್ ಯಾರು ಅಲ್ಲಿ ಕಟ್ಟಿ ಕಲ್ ಹತ್ತು ಓಡ್ಸಂಗಿಲ್ಲ ನೋಡ್. ಹೇಳ, ಸಾಕಾತಪ್ಪ ನಿನ್ ದಶಿಂದ ನನಗ.
ಮತ್ ನನಗ್ ಉಟ್ವಾಕ ಬರಂಗಿಲ್ಲ.
ಏ ಯಪ್ಪ ಉಟ್ಕೋರಪ್ಪ, ನಾ ಯಾರ ಉಡಸ್ತನ್ ನಡಿ.
ಹೊಡಿಸ್ತೀಯ?
ಹಾ ಉಡಸ್ತನ್ ನಡಿ.
ಬಾ. ಈ ನುಚ್ಚ
ಅವ್ರು ನಾ ದಗದಕ್ ಹೋಗ ನಾ ಹಡ್ಡಿ ಬಿಟ್ಟಾರ ನನ್ನ ಮನಿಗ್ ಬಂದ ನನ್ನ ಮಂಗಿದ್ದನ್ ಕರ್ಸ್ಯಾರ ನೋಡಿ ಇವ್ರು. ಯವ್ವ ನಡಿ, ನುಚ್ಚಿಡು ನಡಿ, ನಾ ಮಾಡಿ ಕೊಡ್ತೇನೆ ಹಿಂದಾಗಡೆ.
ಉಪ್ಪ ಬಾಯಿ ತುಂಬಾ ಹಾಕ್ಬೇಕ, ಸಿಹಿ ಬಾಳ ಆಕೈತಿ.
ಹ್ಮ್ ಹಾಕ್ತನ. ಹ್ಮ್ ಹ್ಮ್ ಬಾಯ್ ತುಂಬ ಹಾಕ್ತನ.
ಆ ಹ್ಮ್
ಯವ್ವ ನಾ ಎಲ್ಲಾರ ನನ್ನ ಮಗ ಶಾನೆ ಹಾಕತ್ತಿ ಮಾಡ್ತಾನ, ಒಳಗ್ ಕುತ್ಕೊಂಡು ಬಾಂಡೆ ತಿಕ್ಕಿನ ಅಡಿಗೆ ಮಾಡ್ನಿ, ಯಾರಾರ ನೋಡ್ರ ನಮಗ್ ಯಾರ ಹೆಣ್ಣು ಕೊಡಾಕಿಲ್ಲ. ನಡಿಯೋ ನಿನ್ನ ತುರುಕರಿ ಹೋದ.
ನುಚ್ಚು ಮಾಡಿ ಉಂಡ ಹೋಗುಣತನ.
ಬ್ಯಾಡಪ್ಪ, ಬಂದ ಊಟ ಮಾಡಿ ನುಚ್ಚು ಮಾಡಿ ನಿಂದ ಇದನ್ನ ನೋಡುದ ಆಗೋತ್ ನನಗ್ ಒಟ್ಟ. ಹಿಂಗ ನೀ ಮಾಡಾಕತ್ತಿ ಅಂದ್ರನ ನಾನ್ ಒಬ್ರು ತೆಗೆದ್ ಇಡ್ತೀನಿ.
ಯವ್ವ ನನ್ ಮದ್ವಿ ಮಾಡ.
ಯವ್ವ ಮಾಡ್ತ ನಡಿಯೋ ಯಪ್ಪ, ಬಿಡಿನ ಇದನ್ನ.
ಯವ್ವ ಕರಿ ಹಂಗಿರ್ಬಾರ್ದ, ಮತ್ತಕಿ ಕೆಂಪಗೆ ಇರ್ಬೇಕ.
ಹಾ ನೀ ದೋತ್ರ ಹಂಗೆ ಉಟ್ಕೋ, ನೀ ಎಂತಾದ್ ಬಟ್ ಮಾಡಿ ತೋರಿಸ್ತಿಲ್ಲ ಅಂತದ್ ಮಾಡ್ತಾನೆ ನಿನಗ. ನಡಿ.
ಹ್ಮ್
ಯವ್ವ ಯವ್ವ ನನ್ನ ಮಗಂದು ಅವ್ವ ಸಾಕಾಗಿ ಹೋತವ್ವ ನನಗ. ನಾ ಏನಾರ ಶಾನೆ ಆಕತಿ ಮಾಡ್ಯಾನ್ಯ. ಹೆಂಗಸ್ರಗತೆ ಅಡಿಗೆ ಕಲ್ಕೊಂಡಾನ್. ಆ ಬಿದ್ದಾಗ ಯಾರು ಬರ್ಲಿ ಗಪ್ಪಿಲ್ಲ ನನ್ನ ಮನೆಗೆ. ನಾ ದಗದಕ್ ಹೋಗೋಣ. ನನ್ನ ಮಗನ ತಲಿ ತುಂಬಿಸಿ ಹೂವು ಹಾಕಿನೆ, ಸುಕ್ಕ ಸುಡುಗಾಡೆಲ್ಲ ತಲಿ ತುಂಬಿಸಿ ಬಿಟ್ಟಾರ ನೋಡ್ಯವ್ವ. ನಡಿ ಸಾಕಿನ್ ನನಗೆ ಯವ್ವ.
ಚಂದ್ರವ್ವ, ಚಂದ್ರವ್ವ, ಮಗಳು ಒಬ್ಬಾಕಿ ಎಲ್ಲಿ ಹೊಕ್ಕಾಳೋ? ಒಟ್ಟ ನಾ ಇರ್ಲಿಲ್ಲ ಅಂದ್ರ ಮನ್ಯಾಗ ಕಾಲ್ ಬಿಟ್ಟು ಕತ್ತಿ ಗಿತ್ತಿ ಯಾಕಾಡ್ರೆ ಹೋಗಿ ಬಿಡ್ತಾಳ ನೋಡು. ಒಟ್ಟ ಒಂದ್ ಅಡಿಗೆ ಮಾಡೋದು ಗೊತ್ತಿಲ್ಲ, ಊಟಕ್ಕೆ ಒದ್ರದ್ ಗೊತ್ತಿಲ್ಲ, ಇನ್ ಅಡಿಗೆ ಮಾಡ್ಯಾಳು ಇಲ್ಲೋ ಯಾಂಬಲ್. ಒಟ್ಟ ಹಸು ಹೊಟ್ಟೆರೆ ಹಸುವತ್ತಿ, ಏನ್ ಮಾಡ್ಬೇಕು ಒಂದು ತಿಳಿವಲ್ದ. ಎತ್ತ ಹೋಗ್ಯಾಳೋ ಯಾಂಬಲ್.
ಏ ತಮ್ಮ, ಇನ್ನ ಆಗೈತಿಲ್ಲ ಬಾ. ಯಪ್ಪ, ನಿನ್ನ ದಶಿಂದ ನಾವಪ್ಪ ದಗದ ಬಿಟ್ಟು ಕೂತಾನೆ.
ನಡು ಹೆಂಗದ್ನಿ?
ಅಯ್ಯೋ ನೀನ್ ಹುಚ್ಚ ನನ್ನ ಹಾಟಿಯ ತಲಿಯಾಗ ಹೂ ಹಾಕೊಂಡೇನ ತಲಿಯಪ್ಪ ಚಂದಂಗ.
ಮಗು ಹೂ ತೆಗದ್ರ ನಾ ಬರಂಗ ಇಲ್ಲ.
ಅಯ್ಯೋ ಯಪ್ಪ, ಈ ಹೂವು ತಲಿಯಾಗ ಹಾಕೊಂಡ್ ಬಂದೆ ಅಂದ್ರೆ ಹೆಂಗ್ ಸೈತಾರೋ ಯಪ್ಪ.
ಮತ್ ಹೆಂಗ್ ಮಾಡಂದಿ?
ಹ್ಮ್ ಹ್ಮ್ ತಲಿಯಪ್ಪ ಚಂದಂಗ ಹೋಗಪ್ಪ, ಹಂಗ ಹಠ ಮಾಡ್ಬೇಡ ಹೋಗ.
ನೀ ಹೇಳ್ದಂಗ ಕೇಳೋದು ಆತು ಬರೇ.
ಮತ್ ಹೆಂಗ ಯಪ್ಪ ಇದನ್ನ ಹಿಂಗ ಹೂ ಹಾಕೊಂಡ್ ಬೆಣ್ಣ ಹತ್ತಿ ಬಂದ್ರ ಅವ್ವ ಯಾ ಹೆಣ್ಣು ಹುಡುಗಿ ಅಂತ ಕೇಳ್ರ ನಾ ಏನ್ ಹೇಳ್ಬೇಕ? ಹೆಣ್ಣು ನೋಡಾಕ್ ಹೊಂಟದಿ ಸುಬತ್ತಿ ಹೊಂಟಿಲ್ಲ.
ಹ್ಮ್.
ಹಿಂಗ ಚಂದಂಗ
ನೋಡು ಇವು ಚಂದ ತನ್ನುಡಿಗೆ
ಅಯ್ಯೋ ಯಪ್ಪ, ನನಗಾರ ಅಡಿಗಿತ್ತ ಹಿಂಗ ಇಕ್ಕೋದ.
ಇಕ್ಕ ಯವ್ವ ನೆಟ್ಟಗ ಬೀಳ್ಬೇಕು ನೋಡ್ ಅಡ್ಬಾರ್ಕ ಬೋತಾಲಿ.
ಹ್ಮ್ ಹೇಳ. ನಟ್ಟಗ ಬೋತಲ್ ತಗ ಹೆಂಗ ಸಣ್ಣ ಹಿಂಗ ಒಪ್ಪಾರಿ ತಕೊಳದ್ ಗಂಡ ಸತ್ತಾರ ಹಿಂಗ ಸಾಕಾತ ನೀನ್ ದಶಿ ನನಗ್ ಒಟ್ಟ. ಹ್ಮ್ ನಡೀನ. ಹಾ ಹಿಂಗ ನೋಡ್ದ ಚಂದ ಆತ್ ನೋಡು. ಹೆಂಗಸ್ರಗತೆ ಹಿಂಗ ಬೋತಲ್ ತೆಗಿ ಐತಿ ಅಪ್ಪ. ಅವ್ವ ಹೆಂಗಸ್ರಗತೆ ತಲಿ ಹಿಕ್ಕೊಂಡೈತಿ ಇದೇನು ಹೆಂಗಸತ್ ಏನೋ ಏನೈತಿ ಅಂತ ಕೇಳ್ರಿ ಏನ್ ಹೇಳ್ಬೇಕನ ನಡಿ.
ನೀ ಹೇಳುದ್ಲ ನನ್ ಮಗ ಗಂಡಸದಾನ ಅಂತ ಹೇಳಬೇಕವ.
ಹ ಮತ್ ನೀ ಹಿಂಗ್ ಸೀದಾ ಬೋತಲ್ ತಕೊಂಡ್ರ ತಿಳ್ಕೊಳ ತಿಳ್ಕೊಳಂಗಿಲ್ಲ ಅವ್ರ.
ಕುಕ್ಮ ಏನೈತೆ ಹಚ್ಕೊಲೇನ?
ಯವ್ವಾ ಯವ್ವಾ ಹೆಂಗ ಸಣ್ಣ ಕುಕ್ಮ ಹಚ್ಕೊಳಕ್ ವರ್ಷು ಯಪ್ಪ ಇದನ್ನ ಎಲ್ಲ.
ಆಗ ನೀ ಅದನ್ ತೆಗಿ ಇದನ್ ತೆಗಿ ಅಂದ್ರೆ ನಾ ಬರೋದವ ಅಲ್ಲಿ ನೋಡು.
ಅಯ್ಯೋ ಯಪ್ಪ ಹಂಗ ಮಾಡ್ಬ್ಯಾಡ ತಮ್ಮ.
ಹ್ಮ್
ಗಪ್ಪ ಕುಕ್ಮ ಒರಸ್ತಾನ. ಹ್ಮ್ ನಡಿ. ಹ್ಮ್ ನಡಿ ಹೋಗು ನಡಿ.
ಹೋಗು ನನ್ನ
ಹ್ಮ್ ಬಿಸಿಲು ಹಾಕತ್ ನಡಿಯಪ್ಪ. ಹ್ಮ್, ಇಡು.
ನೋಡುವ, ನೀ ವಂಕ್ ಬೋತಾಲಿ ತೆಗುದಿ, ವಂಕ್ ಬೋತಾಲಿ ತೆಗದ್ರ ಈಕಿ ಗಂಡನ್ ಜೋಡಿ ಚಂದಂಗ್ ಬಾಳೆ ಮಾಡಂಗಿಲ್ಲತ್ತಾರ.
ಅಯ್ಯೋ ಯಪ್ಪ ಹೆಂಗ ಸನ್ನಿ ಆ ವಾಂಕ್ ಬೋತಲ್ಲಕ ಹಿಂಗ ಅಪ್ಪಾರ ಇರ್ತೈತಿಲ್ಲ ಗಂಡ ಮಕ್ಕಳದ. ಹ್ಮ್ ನಡಿ ನಡಿ ಹೋಗುಣ, ಹಠ ಮಾಡಕ್ ಹೋಗ್ಬ್ಯಾಡ ನಡಿಯಪ್ಪ ಹೋಗುಣ ನಡಿ.
ವಡ್ನಿ
ಓಡ್ನಿ ಅಲ್ಲೋ ಟಾಯ್ ಹಾಕ ಹೆಗಲ ಮ್ಯಾಗ.
ನಾ ದಿವ್ಸ ವಡ್ನಿನ ಹಾಕೋತೀನಿ ಮನ್ಯಾಗ.
ಈಗ ಹೆಣ್ಣು ನೋಡಕ್ ಹೊಂಟದಿವ್ ಟಾಯಲ್ ಹಾಕೋ ನಡಿ ಹೋಗುನು. ಟಾಯಲ್ ಒಂದ್ ಎಲ್ಲಿ ಇಟ್ಟಾನೋ ಏನೋ ಗೊತ್ತ ಇಲ್ಲಿ ಐತಿ ಹಿಡಿಯಪ್ಪ, ಇಲ್ಲಿ ಟಾಯಲ್ ಐತಿ. ಹ್ಮ್ ತುಗ. ಹ್ಮ್ ನೋಡು ಯವ್ವ ರಾಜಕುಮಾರನಗತೆ ಕಾಣ್ತಾನ ಯವ್ವ ನನ್ನ ಮಗ. ಹಿಂಗೆಲ್ಲಾ ಮಾಡ್ಕೊಳದಪ್ಪ ತಮ್ಮ. ಆ ಹ್ಞೂ ಚಂದ ಕಾಣತೇನ್ ಕಂಡ್ಯಾದಾಗ ನೋಡ್ಕೊ.
ಕರೇನ ಚಂದ ಕಾಣಕತ್ನಿ ನೀವು, ನಾ ಕಂಡದ ನೋಡ್ಕೊಲಿ.
ಹ್ಞೂ ನೋಡ್ಕೊ.
ಯವ್ವ, ಅಲ್ಲಿದಾನ ಯಾರವ?
ಏ ಯಪ್ಪ, ಆ ಕಂಡ್ಯಾದಾಗ ನೋಡಿ ಅಂಜುದಂತಮ್ಮ ನೀ.
ಮತ್ತ ಅವ್ ಯಾರು?
ಅವ್ ನನ್ನ ಮಗ ರಾಜ್ಕುಮಾರ.
ಅವನ್ ಯಾವಾಗ ಹಡದಿನಿ?
ಹ್ಞೂ ಯಪ್ಪ.
ಮೋಸ ಮಾಡಿದ್ನಿ, ನನ್ಗ್ ಗೊತ್ತಿಲ್ದ ಇವನ್ ಹಡದ ಅಲ್ಯಾಕ ಕುಡ್ಸೇನಿ.
ಏ ಬಾಡ್ಯಾನ ಮಗನ, ನೀನ ಕಾಣಾಕತ್ತದಿ ಹಂಗ ಕಂಡ್ಯಾಡ್ದಾಗ.
ಹೌದಾ?
ಹ್ಞೂ ಹ್ಞೂ, ನಾನು ಕಾಣಿಸ್ತಲ್ಲ
ನೀನು ಕಾಣಿಸ್ತೇನ ಅದ್ರಾಗ? ನೋಡು ಬಾಯ್ಲಿ.
ನೋಡು, ಕಾಣ್ತೀನಿಲ್ಲ ನಾನು.
ಆ ಯವ್ವ, ನೀನು ಅದಿ ನೋಡಲ್ಲಿ.
ಹಾ ಹ್ಞೂ, ನಾನು ಕಾಣ್ತೀನಿಲ್ಲ.
ಹ್ಮ್, ಮತ್ತು ಕುಂಕುಮನ ಇಲ್ಲ, ಅದಕ್ಕ ನಾ ಕೋಣ ಹತ್ವ ಅಲ್ಲಿ. ಯಾವ ಕುಂಕುಮ ಹಚ್ಕತ್ತೇನ?
ಯಪ್ಪ ಏನಾರ ಮಾಡ್ಯಪ್ಪ, ಸಾಕಾತ್ ನನಗ ನಿನ್ನ ಕಾಲಾಗ.
ಹ್ಮ್
ಹೇಳ್ದಾರ ಮಾತ್ ಕೇಳ್ತೇನು ನೀಟು. ಈಟ ಹಚ್ಕೋರಪ್ಪ, ಈಟ ಚಿಕ್ಕಿ ಹಚ್ಕೋ.
ಹ್ಮ್ ಈಗ ನಾ ಕಾಣಕತ್ತೀನಿ ನೋಡು.
ಚಲೋ ಆತಾಳೆಪ್ಪ ಒಟ್ಟ. ಹಾ
ಯಾವ ಆ ನಾಗರಾಳ್ ಇದ್ರ ಕೊಟ್ಟಿದ್ದ ಪೌಡರ್ ಸುನಾರ ಹಚ್ಕೊಲ್ಲೇನ?
ಯವ್ವಾ, ನೀ ಪೌಡರ್ ಹಚ್ಕೋ, ಸುನಾರ್ನು ಹಚ್ಕೋ, ಏನೇನ್ ಹಚ್ಕೋತಿ ಹಚ್ಕೋ, ನಿನ್ ಹೇಳುದ ನಿಂತಿತ್ ನನಗ್ ಒಟ್ಟ. ಯವ್ವ ಸಾಕಾತಪ್ಪ ನಿನ್ನ ದಶಿಂದ. ಅವ್ರು ಹೆಂಗಸರದಾರ ಹಚ್ಕೋತಾರ, ನೀನ್ ಹೆಂಗ್ ಸಣ್ಣ ಗಂಡ್ಸದಲ್ಲಿ ಪೌಡರ್ ಸುನಾರ್ ನಿನ್ಗೆ ಹಾಕ್ಬೇಕ?
ಎಲ್ಲದಕ್ಕೂ ಹಿಂಗೈತಿ ಬರೇನಿ. ಅವ್ರ ಹೆಂಗಸರ್ದಾರು ನೀ ಗಂಡಸದಿ, ಅವ್ರ ಹೆಂಗಸರ್ದಾರು ಗಂಡಸದಿ ಅಂತ ಬೇಡನ?
ಬ್ಯಾಡಪ್ಪ.
ಮದ್ವೆ ಅಕ್ಕಿ ಮಾಡ.
ಹ್ಮ್, ಮದ್ವಿ ಮಾಡ್ತಾನ ಯಪ್ಪ, ನಿನ್ನ ದಶಿಂದ ಇಟ್ಟು ತರಾಸ್ ತಗೊಳಕತ್ತೇನ್ ಇಲ್ಲ.
ನಿಮ್ಮ ತಮ್ಮನ ಮಗಳು ಅಣ್ಣನ ಮಗಳು ಆಕಿ ಚಂದದಾಳನ?
ಹ್ಮ್ ತಮ್ಮನ ಮಗಳ ಹ್ಮ್ ಚಂದದ, ಬೆಳ್ಳಗ ನೆಟ್ಟಗ ಮೂಗ ಚಂದದ.
ಮತ್ ಕರ್ಗ ಇದ್ರ ನಾ ಆಗಂಗಿಲ್ವ?
ನಾ ಮೊದಲ್ ಕಾರ ಅಂತ ತೆಗಿಯಂಗಿಲ್ಲ ಯಪ್ಪ ನಿನಗ.
ಬಾ ಹೋಗುಣ ನಡಿ.
ಹ್ಮ್ ಹೋಗುಣ ಬಾ ಬಾ.
ಚಂದ್ರವ್ವ, ಚಂದ್ರವ್ವ,
ಯಾಕಪ್ಪ ಎದಕ್ ಹೋದ್ರಾತಿ?
ಮನಿ ಬಿಟ್ಟು ಎಲ್ಲಿಗೆರೆ ಹೋಗಿದ್ದೇವ? ಮನ್ಯಾಗ ಅಡಿಗೆದು ಮಾಡ್ಬೇಕನ್ನೋದು ವಿಚಾರ ಐತಿಲ್ಲ. ಒಟ್ ನಾ ಇರ್ಲಿಕ್ಕಂದ್ರ ಮನ್ಯಾಗ ಕುಂಡ್ರಂಗಿಲ್ಲ ನೀನು. ಹೆಂಗವ್ವ ಹಿಂಗಾದ್ರೇನ?
ಅಲ್ಲಪ್ಪ, ಮನ್ಯಾಗ ಏನ್ ಐತೈತಿ ಹಾಕಿಸಿಂದ ಅಡಿಗೆ ಮಾಡ್ಬೇಕ್ ನಾನ? ಮನ್ಯಾಗ ಏನು ಇಲ್ಲ, ಹೆಂಗ್ ಅಡಿಗೆ ಮಾಡ್ಬೇಕು?
ಏವ ಅಡಿಗೆ ಮಾಡ್ಲಿಕ್ಕ ಬಿಡುವ ಲೆಕ್ಕ ಅಲ್ಲ, ವಯಸ್ಸಿನ ಹೆಣ್ಣು ಮಗಳನಿ ಹಿಂಗ ಮನಿ ಬಿಟ್ಟು ತಿರ್ಗಾಡ್ಕೊತ ಹೋದ್ರ ಹೆಂಗ? ನೀನು ಮನ್ಯಾಗ ಇರ್ಬೇಕಾಗಿತ್ಲ, ನಾ ಹೋಗಿ ಸಂತಿ ಮಾಡ್ಕೊಂಡ್ ಬರ್ತಿದ್ನಿ.
ಇದನ್ನ ಹೇಳತ್ತದಿಪ್ಪ, ಬರೇ ಮೂರ್ ದಿವ್ಸ ಆತ್ ಸಂತಿ ಮಾಡ್ಕೊಂಡ್ ಬರ್ತನು ಅಂತ ಹೇಳ್ತಿ. ನನ್ ಹಾಟಿ ಕೇಳ್ತತೇನ? ಅದಕ್ಕ ನಾ ಬಸವ ಮನಿಗ್ ಹೋಗಿ ಒಂದ್ ರೊಟ್ಟಿ ತಿಂದ ಬನ್ನಿ ಹಸುದ್.
ಕಳದ್ ಹೇಳುವ ಪೂರಾ ನನ್ನ ಅಬ್ರು ಕಳದಿ. ಏನ್ ನನ್ನ ಹೊಟ್ಟಿಲಿ ಹುಟ್ಟಿದೆ ತನ್ನ ಅಲ್ವಾ? ಅವ್ರಿಗೆ ಹೋಗಿ ಮಂದಿ ಮುಂದೆಲ್ಲ ನಮ್ಮ ಮನ್ಯಾಗ ಹಿಟ್ಟಿಲ್ಲ, ಕಾರ್ ಇಲ್ಲ, ಊಟಕ್ಕೆ ಏನೂ ಇಲ್ಲ ತಿಳ್ಕೊಂಡ್ ಹೇಳಿಕರಿ ನನ್ನ ಅಬ್ರು ಪೂರಾ ಕಳ್ಯಾಕ ಹೋಗಿದೆ ಅಂದಂಗ ಆತ ಅಲ್ಲಿಗೆ. ಆ ಇವ್ರ ಯಾಕೆ ಬಂದ್ರಿ ಇಲ್ಲಿಗೆ?
ಬಾಯಪ್ಪ, ನಮ್ ತಮ್ಮ ಮನ್ಯಾಗ ಅದ ನೋಡ, ಅಕ್ಕಿನೂ ಅದಾಳ ಇಲ್ಲೇ. ಹಾ ನಡಿ ಯಪ್ಪ, ಮುಸುಕ್ ಯಾಕೆ ಹಾಕ್ಯದಿ? ತೆಗಿ ಇದನ್ನ.
ಅವ್ವ ಬಿಸಿಲು ಬಡಿತೈತಿ, ಮೋತಿ ಕಾಕತಿ ಅಲ್ವನ.
ಯವ್ವಾ ಆಗುದಿಲ್ಲ ತೆಗಿ. ಹಿಂಗ ರಾಜ್ಕುಮಾರ್ ಗತೆ ನೋಡ್ದ ಈಗ ಹೆಂಗ ಚಂದ ಕಾಣಕೈತಿ. ಹೊನೇನಿ ಬಡ್ಕೊಳ್ ಒಂದ ಉಳ್ದೈತಿ. ಬಾ ಬಡ ಬಡ. ಹಂಗ್ಯಾಕ್ ನಡಿತೋ ಯಪ್ಪ, ಹಿಂಗ ಗಂಡಸರ ಗತೆ ದಡ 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 ನಡಿಯಾಕ ಹೆಂಗಸರ್ ಗತೆ ನಡ್ಕೋತ ಬಾ ಅಂದ್ರ ಅಯ್ಯವ್ವ ಏನ ಏ ಯಪ್ಪ, ಹಿಂಗ ಮಾಡಾಕತ್ತಿ ಅಂದ್ರ ಹೆಣ್ಣು ಕೊಡದಿಲ್ಲ. ಮೊದಲ ಅವ ನಮ್ ತಮ್ಮ ಚಕ್ರನ್ ಗ್ಯಾಡಿದಾನ. ಅಟ್ಟ ಗಂಡಸರ್ ಗತೆ ನಡಿ, ಅಟ್ಟ ನಡಿ ಬಾ.
ಹ್ಮ್ ಗಂಡಸರ್ಗಿತೆ ಅಂದ್ರ ಹಿಂಗನ?
ಯವ್ವಾ ಹಂಗಾದು ಯಪ್ಪ, ಇಲ್ಲಿ ತೋರಿಸ್ತು ನೋಡಿಲ್ ಹಿಂಗ ನಡಿ.
ಮತ್ ಹೆಂಗ ಹಿಂಗ
ಯವ್ವಾ ಯವ್ವಾ ಇದೇ ನಿಂದ್ರಿ ಸಾಕ. ನಿಂದ ನಿಂದ ತಿಳಿತ ನನಗ್ ಸುರುಪ್ ಒಟ್ಟ. ಏನ್ ಹೆಂಗೋ ಯಪ್ಪ, ಏನ್ ಇನ್ನ ಹೆಣ್ಣು ಮೈ ಮದ್ವಿ ಮಾಡ್ಕೊಂಡ್ ಹೋಗ್ಬೇಕಾರ ನಾನು ಕಣ್ಣೀರ್ ಕಪಾಳಿಗೆ ಬರ್ತಾವ ನೋಡು.
ವಾಯ್ ಮುಚ್ಚ, ಮಂದಿ ಕೇಳಿದಂದ್ರ ಮರ್ಯಾದೆ ಹೋಗತಿ.
ಹ್ಮ್ ಗಪ್ಪ ಮರಾದ್ಯಾವ ಸುಮ್ಮನೆ ನಿಂದ್ರ ಹಂಗಾರ.
ಹ್ಮ್
ಗಂಡಸನ್ ಗತೆ ಹಿಂಗ್ ಒಟ್ಟು ನಿಂದ್ರ ಹಿಂಗ್ ಸಟ್ಟದ.
ಹ್ಮ್ ಹ್ಮ್
ಹಾ ಕಂಗ ನಿಂದ್ರ ನೋಡು ಈಗ ಹೆಂಗ್ ಕಾಣಕೈತಿ. ಹ್ಮ್ ಹಿಂಗಪ್ಪ.
ಹ್ಮ್
ಯೋ ಯಪ್ಪ, ಗಂಡಸನ್ ಗತೆ ನಡಿಯೋ, ಹಂಗ ನಡಿಬೇಡ. ಹ್ಞೂ ಬಾ ಹೋಗುನು, ಬಿಸಿಲಾಗೈತಿ. ಆ ಜೋತ್ ಮಾರಿ ತೆಗಿಯೋ ಯಪ್ಪ.
ಮತ್ತೆ ಹೆಂಗ್ ಮಾತಾಡ್ರು ಹಂಗತಿ, ಹೆಂಗ್ ನಡದ್ರು ಹಿಂಗತಿ.
ಮತ್ತೆ ನೀನ ಹಂಗ ನಡದ್ರ ನಾ ಯಾಕತ್ತೀನೋ ತಮ್ಮ, ನಿನ್ ದಸಿಂದ ಎಲ್ಲಿ ತಲಿ ಹೊಡ್ಕೊಯ್ ನಾನ. ನಡೀನ
ಅಕ್ಕಾದು ಬಂದ್ರವ್ವ ಹೋಗಿ ಒಂದ್ ಸಿಂಗಲ್ ಎರಡ್ ಸಿಂಗಲ್ ಚಾ ಮಾಡೋ.
ಸಾಕ್ರಿಲ್ಪ.
ಸಕ್ರೆ ಇರ್ಲಿಕ್ಕಂದ್ರ ಬ್ಯಾಲರಿ ಐತಿಲ್ವ, ಅದ್ನಾರಿ ಚಾ ಮಾಡ್ಕೊಂಡ್ ಬರೋಗ್ ಹೋಗ.
ಮನ್ಯಾಗ ಹಿಡಿ ಉಪ್ಪಿಲ್ಲ, ಇನ್ ಬೆಲ್ಲಕ್ ಹೋದೆವು.
ಹೋಗ್ಲಿ ಬಿಡುವ, ಕಡೆಗೆ ಒಂದ್ ಎರಡ್ ಚರಿ ನೀರ ತಗೊಂಡ್ ಬಾ ಸಾಕ್ ಹೋಗ.
ಆತಪ.
ಏನು ಒಟ್ಟ ಈಗ ಬಂದ್ರೇನಕ್ಕ? ಬರ್ರಿ ಬರ್ರಿ ಒಳಗ್ ಬರ್ರಿ.
ಬಾನಿ ಅಪ್ಪ ತಮ್ಮ, ಆರಾಮ ಎಲ್ಲಾರು?
ನಾವೆಲ್ಲ ಆರಾಮದೀವ ತಂಗಿ. ನೀರ್ ತಗೊಂಬಾ, ಹಂಗ ಬರಾಗ ಒಂದ್ ಚಾಪಿ ತಗೊಂಡ್ ಬಾ. ಕೋಡ್ ನೀರ್ ತೋರಿ
ಮತ್ತ ತಮ್ಮ ಹಿಡಿಯಪ್ಪ, ಕೈ ಕಾಲ್ ಮತ್ತೆ ತಕ್ಕ. ಹ್ಮ್ ಬಾಯಪ್ಪ ಕುಂಡ್ರಿ ಬಾ.
ತರ್ವ ಚರ್ಗಿ ಚಾಪಿ ತರ್ತೀವಿ ಗಪ್ಪು.
ಐ ಬ್ಯಾಡ್ ಮಾಮ.
ಚಲೋ ತಾಂಡ್ ಕುಂಡ್ರಿಯಪ್ಪ ತಮ್ಮ.
ಯವ್ವ ನಡದ್ ನಡದ ಕಾಲ ನುಸಾಕತ್ಯಾವ, ನೆತ್ತಿಗಿ ಛಳ ಛಳ ಬಿಸಿಲು ಬಡ್ದೈತಿ, ಸುಮ್ ಕುಂಡ್ರಿ ನೀ.
ಅಯ್ಯೋ ಚಪ್ಪಲ ತಳಗ್ ಬಿಡು, ಚಕ ಮುಕ್ಳಿ ಹಾಕೊಂಡ್ ಕುಂಡ್ರ ಎಡ್ಕಿ ಮೇಲೆ ತಾಯಲ್ವಪ್ಪ.
ಇದ ಆತ ಬರೇ ನಿಂದು ನೋಡು ಹೆಂಗ್ ಹೊಲಸಾಗೈತಿ.
ಆಗ್ಲಿ ಯಪ್ಪ, ಚಂದ ಹಂಗ ಕುಂಡ್ರಟ್, ಮನ್ಸೂರ್ ಗತೆ ಕುಂಡ್ರಟ್.
ಹ್ಮ್
ಚಕ ಮುಕ್ಳಿ ಹಾಕಾರು. ಆ ಗಂಡಸ್ರ ಗತಿ ಹಾಕೋ ಒಂದಿಟ್ಟು ಚಕ ಮಕ್ಳು ಹಾಕೋರ ಯಪ್ಪ, ಏನ್ ಕಾಡಾಕೈತಿ ಯಪ್ಪ. ಹ್ಞೂ ಕಾಣ್ಕೊಂಡ್ರಿ.
ಹ್ಮ್
ಹ್ಮ್
ಯಪ್ಪ, ಹಿಂಗ್ಯಾಕ್ ಮಾಡತ್ತ ನೀವ? ಯಾರಿವ?
ಅವ ನಮ್ಮ ಅಕ್ಕನ ಮಗ.
ಹ್ಮ್
ಅಕ್ಕ ಹಿಂಗ್ಯಾಕ್ ಮಾಡಾಕತ್ಯ ನೀವ?
ತಮ್ಮ, ನನ್ ಮಗ ಸಾಣದ, ಅದಕ್ಕೆ ಏನ್ ತಿಳಿದು ಕುಂಡ್ರಿ ಅಪ್ಪ ತಳಗ.
ತಂಗಿ ಕುಂಡ್ರವ್ವ ಕುಂಡ್ರ.
ಹ್ಮ್ ಯಪ್ಪ.
ಮತ್ತೇನಕ್ಕ ಮಳಿ ಬೆಳಿ ಹೆಂಗ ನಿಮ್ ಕಡೆ ಎಲ್ಲಾ ಪಾಡತ್ತೇನ?
ಬೆಳಿ ಮಳಿ ಎಲ್ಲಾ ಚಲೋ ಐತಿಯಪ್ಪ ಈ ವರ್ಷದ ಕಾಲಕ್ಕ.
ಮತ್ತೇನ ಜ್ವಾಳ ಐತೋ ಏನೈತಿ ಗೊಂಜಾಳ ಐತೋ?
ಏನ್ ಒಂದಿಟ್ ಕಬ್ಬಟ್ ಹಚ್ಚಿದೀವಿ, ಒಂದ್ ನಾಲ್ಕೈದು ಚೀಲ ಹಾಕೈತಿ ಗೊಂಜಾಳ ಹಾಕಿದೀವಿ, ಅದ ಎಲ್ಲಾ ಚಲೋ ಐತಿ.
ಹ್ಮ್ ಎಲ್ಲ ಎಲ್ಲಾ ಆರಾಮದಿರ್ಲ?
ಹ್ಮ್ ಎಲ್ಲಾ ಆರಾಮದಿಯಪ್ಪ. ನೀವ್ ಹೆಂಗದರಿ?
ನಾವು ಆರಾಮದೀವ.
ಹಾ, ತಂಗಿನ ಸಾಲಿನ ಬಿಡಿಸಿ ಏನಕ್ಕಿನ
ಹಾ ಇನ್ನ ಓದಾಕ್ ಹತ್ತಾಳ ಸಣ್ಣ ಅಂಗಿ.
ಓದಾಕತ್ಯಾಳು?
ಹಾ
ಹ್ಮ್ ಆತ್ ಬಿಡಪ್ಪ ಹಂಗಾರ. ನಾನ ಅಟ ದಗದಿಸ್ ನಿನ್ ಕಡೆ ಬಂದೇನಿ.
ಏನ್ ದಗದ್ವಾ, ಏನ್ ತಕೊಂಬಂದಿ ದಗದ?
ತಮ್ಮ, ನಾ ಏನ್ ತಕೊಂಡ್ ಬರ್ಲಿ, ಮದ್ವಿ ವಿಷಯ ಮಾತಾಡಕ್ ಬಂದೇನಿ.
ಹಂಗಾದ್ರ ಎಲ್ಲಿ ಹೆಣ್ ನೋಡಿದೇನ್ವಾ ಇವಾಗ? ಹೊರ ಪಾಡತ್ತೇನ ಹೆಣ್ಣ?
ಯಪ್ಪ, ನಾ ಎಲ್ಲಿ ನೋಡಿಲ್ ತಮ್ಮ, ಮನ್ಯಾಗ ತಮ್ಮನ ಮಗಳದಾಳ ತಂದ ಕೇಳ್ಕೊಂಡ್ ಹೋಗ್ಬೇಕಂತ ಬಂದೇನಿ.
ಹ್ಮ್ ಅಂದ್ರ ನನ್ನ ಮಗಳನ್ನ ಇವ್ ಕೊಡ್ಬೇಕನ?
ಹ್ಞೂ ಮತ್ತ
ಇವ್ ಗುಂಡ್ಯಾಗ ಲಾಲ್ಯಾಗ ಅಲ್ಲ, ಅವನ ಆಕಾರ ನೋಡ, ಹಣಿ ತುಂಬಾ ಕುಕ್ಮ ಬಡ್ಕೊಂಡ್ ಅವನ ಆಕಾರ ಹೆಂಗೈತಿ ನೋಡ ಒಂದ್ ಇಟ್ಟಕಾಳ.
ಹ್ಞೂ
ಗಂಡಸರ್ಗತೆ ಕಾಂತ ನನ್ನ ಒಂದಿಟ್ಟ.
ಏನ್ ಮಾತಾಡ್ತೇಪ್ಪ, ನನ್ ಬಂಗಾರ ಅಂತ ನನ್ ಮಗ್ಗ ನೋಡ್ರ ಹಸುವ ನೀರಕ್ಕೆ ಹಾರಬೇಕು ನನ್ ಮಗ್ಗ ಹಂಗ ಹೆಸರು ಇಡ್ತೀಯ ನೀ?
ಗಂಡಸರ್ಗತೆ ಇದ್ರ ನಿನ್ನ ಮಗ್ ಹೆಣ್ಣು ಕೊಡ್ತಿದ್ನ್ಯ, ಇವನೇನ್ ತಂದದಿ ಲಾಲ್ಯಾನಿಲ್ಲಿ? ನಾ ಏನ್ ಹೆಣ್ಣು ಕೊಡಂಗಿಲ್ಲವ, ನನ್ನ ಮಗಳ್ ನಿಲ್ಲೋಡಿಲ್ಲಿ ಬಂಗಾರಂಗ ಸಾಕಿ ನಿನ್ಕತಕ ಎಲ್ಲರಿ ಹಾಳ ಬಾಯಾಗ ಹೋದ್ ಹೋಗಿತನ ಕರೆ, ನಿನ್ನ ಮಗ್ ನಾ ಹೆಣ್ಣು ಕೊಡಂಗಿಲ್ಲ.
ಮಾತು ಗುಂಡೆ ಗುಂಡೆ ಐತಿ ನನ್ನ ಮಗ್ಗ. ದೋತ್ರ ಉಟ್ಟಿಲೋ ಏನ್ ಅಂಗಿ ಹಾಕಿಲೋ ಟಾಯಲ್ ಹಾಕಿಲೋ, ಯಾಕ ಒಳ್ಳೆ ಬಾಯಿ ಉದ್ದ ಬಿಡಾಕತ್ತೈತಿಲ್ಲ?
ಅಕ್ಕ ನೀ ಏನೋ ಹಾಕವಂಗ ಹಾಕಿದ್ರ ಅವನ ಆಕಾರನ ಬ್ಯಾರೆ ಐತಿ, ಮೊದಲು ವಿಚಾರ ಮಾಡಿ ನೋಡ.
ಏನ್ ಆಕಾರ ಬೇರೆ ಐತಿ, ಗಂಡಸ್ರ ಗತೆ ಕಾಣಂಗಿಲ್ಲನ?
ಹಾ ಕಲ್ಲೆ ತೆಪ್ಪೈತಿ, ಹಿಂಗ ಮಾಡಾಡ್ತಾನ ಹೆಂಗ ಮಾಡ್ತಾನ ನೋಡ ಅಟ್ಟಕಾಳ.
ಆ ಏನ್ ಮಾತ್ ಏನ್ ಮಾತಾಡ್ತೀಯಪ್ಪ ನೀನು?
ನಿನ್ನ ಮಗ ನಿನಗ ಬಹಳ ಚಂದ ಆಗಿರ್ಬೇಕ ನಿನಗ.
ನನ್ ಮಗ ನನಗ ಚಂದನ, ನಿನ್ ಮಗ ಹೆಂಗ ನೀನು ಒಳ್ಳೆ ಕೆತ್ತ ಹೇಳ್ತಿಲ್ಲ, ಹಂಗ ನನಗೂ ನನ್ ಮಗ ಚಂದ ನನಗ.
ಹಾ ನೋಡುವ, ನೀನು ನನ್ನ ಹೆಣ್ಣದು ಕೇಳಾಕ್ ಹೋಗಾಕ್ ಹೋಗ್ಬೇಡ. ಏನ ನಾನಂತೂ ನಿನ್ನ ಮಗ್ ನಾ ಹೆಣ್ಣು ಕೊಡಂಗಿಲ್ಲ, ಮೊದ್ಲೇ ಮಾತ್ ತಿಳ್ಕೊ ಮೊದಲ.
ನಿನ್ ಮಗಳನ್ನ ಒಂದ್ ಮಾತು ಕೇಳ.
ನನ್ನೇನ್ ಕೇಳ್ತೀರಿ ನೀವ? ನಿಮ್ ಮಗನ್ ದೋತ್ರ ನೋಡ್ರಿ, ಅವನ ಆಕಾರ ನೋಡ್ರಿ, ಹಣಿ ಮ್ಯಾಲ್ ಕುಕ್ಮ ನೋಡ್ರಿ, ನಾ ಏನ್ ಅಲ್ರಿ ಹೆಂಗಸ್ರ ಗತಿ ಕಾಣಕತ್ತಾನ್ರಿ ಅವ್.
ಹಿಡಿದ ಬುರ್ರನ್ಸಿನ.
ಏ ಯಪ್ಪ, ಹೆಂಗ್ ಮಾತಾಡ್ತಾನ ನೋಡ, ನನ್ ಹಿಡಿದು ಪುಡ್ರ ಅನಸ್ತಾನಂತ.
ಏ ಯಾಕೋ ಲಾಲ್ಯ ಸುಮ್ ಕುಂಡ್ರಾಕ್ ಬರ್ತೈತಿಲ್ಲ?
ಐ ಯಾಕ ಹೊಡಿ ಅಂದೇನೋ ಒಂದು ಗಚ್ಚಿ ಉಣ್ಣ. ಐ ಇವ್ರ ಮನೆಗೆ ಏನ್ ಹೆಣ್ ಕೇಳಾಕ್ ಬಂದೇವ ನೀ? ಹ ಇಕ್ಕಿನ್ ನೋಡು, ಇಡುಕಾದ ಎಮ್ಮೆ ಅಂತ ಇಕ್ಕಿನ್ ಹೆಂಗ್ ಮಾಡ್ತಾಳ. ನನ್ನ ಚಂದದಿ ನೀ ಹಣಿ ಮೇಲೆ ಕುಕ್ಮ ಹಚ್ಚಿದ್ರ ಶುಭದ ಸಂಕೇತ ಅದ. ಹೆಣ್ಮಕ್ಳ ಮನಿ ಬಿಟ್ಟು ಹೊರಗ್ ಹೋಗ್ಬೇಕಾದ್ರ ಹಣಿ ತುಂಬಾ ಕುಕ್ಮ ಹಾಕೊಂಡ್ ತಲೆ ತುಂಬಾ ಹೂ ಮುಡ್ಕೊಂಡ ಹಿಂಗ ಶರ್ಗ ಹೊತ್ಕೊಂಡ್ ಆದ್ರ ಎಲ್ಲಾ ಗಂಡಸರು ಬಾಯಿ ಮುಚ್ಕೊಂಡ್ ಗಪ್ ಕುಂಡಿರ್ತಾರ. ಈಕಿನ
ಸುಮ್ಮ ಕುಂಡ್ರು.
ಏ ಅಕ್ಕ, ಸುಮ್ಮ ಇದೊಂದ್ ಹೆಣ್ಣು ಹಾಡದಿದ್ರ ಪಾಡಕ್ಕಿತ್ತ. ಯಾಕಂದ್ರ ನಾನ್ ಹೇಂತ ಇದ್ದಿದ್ದೊಂದ್ ಸತ್ ಹೋತ್ಲ, ಅದಕ್ಕಾಗಿ ಸುಮ್ಮ ಇದನ್ನ ಹೊಳ್ಳಿ ಒಂದ್ ಇದೊಂದ್ ಮದ್ವೆ ಆಗಿ ಬಿಡ್ತಿದ್ನಿ, ಬರಾಬರಿ ಆಕಿತ್ ನನಗ.
ಚಲೋ ಆತಳಪ್ಪ ಒಟ್ಟ.
ಮತ್ತೇನ್ ಚಲೋ ಆಕತಿ?
ಈಗ ಬೀಡದನ್ನೆಲ್ಲ ಈಗ ಏನಾತ್ ಹೇಳ ಈಗ.
ನಾನ ನಾ ಏನ್ ನನ್ನ ಮಗಳನ್ನದು ಕೊಡಾಕ್ ಹೋಗಂಗಿಲ್ವ ನಾ ಈಗ ಸ್ವಚ್ಛ ಹೇಳ, ನನ್ನ ಮಗಳನ್ನ ಒಟ್ಟ ಕೇಳಾಕ್ ಹೋಗ್ಬೇಡ್ರಿ.
ಹ್ಞೂ ನೀನ.
ಹಾ ಮತ್ತ
ನೋಡ್ತಮ್ಮ, ತಾಯಿ ತಂದೆ ಇಲ್ಲದವ್ರ ನಾವ. ಮತ್ ಬೇಕಂದಿ ಕೊಡ್ ನಿನ್ ಮಗಳನ್ನ, ಮತ್ ಇಲ್ಲ ಅಂದೆ ಅಂದ್ರ ನಿನ್ ಕಟ್ಟಿ ಕಾಲ್ ಹತ್ತಂಗಿಲ್ಲ ನೋಡ್ ನಾನ್.
ಲಟ್ಟು ಹೇಳ್ತಾನ ಮಾತಿಗೊಮ್ಮೆ ಗುಂಡ್ಯಾ ಗುಂಡ್ಯಾ ಆತ. ನನ್ನಟ್ ಕೆಲ್ಸ ನೀ ಏನ್ ಮಾಡ್ತೀಯ ಬಾಡಿಯ? ಆ ಹರಿಯವತ್ ರೊಟ್ಟಿ ಮಾಡ್ತನು, ಮುಸ್ರಿ ತಿಕ್ತನು, ಉಗ್ಯಾನ್ ಉಗಿತನು, ಎಮ್ಮಿ ಹಿಂಡ್ತನು. ನಮ್ ಮನ್ಯಾಗಿನ ತಿನ್ನಾಕಮ್ಮ ಉಣ್ಣಾಕಮ್ಮ ತಿನ್ಲಾರ ಪಾಪ. ಬಸವ್ ಬರ್ತಾಳು, ಇಂದ್ರವ್ ಬರ್ತಾಳು, ರುಕ್ಮವ್ ಬರ್ತಾಳು, ಅಳಬಾಳ್ ಕವಿತಾ ಬರ್ತಾಳು. ಮದ್ದಿಂದಾಗ ಎಲ್ಲಾರು ಕೂಡಿ ನಾನಾ ತರದ ಅಡಿಗೆ ಮಾಡ್ಕೊಂಡ ನಾವ್ ಉಣ್ತೀವ್. ನೋಡ್ ಹೆಂಗಾಗ್ಯಾಳ ನಿನ್ ಮಗಳು, ತುಡುಕ ಎಮ್ಮಿ. ನನ್ ಜೋಡಿ ಕಳಸಿ ನಮ್ಮ ಮನಿಗೆ ಮೂರ್ ತಿಂಗಳದಾಗ ಹಿಂಗ ಮಾಡ್ತಾನ.
ನೋಡಕ್ಕ, ಇಂಥ ಗುಂಡ್ಯಾಗ ಇಂಥ ಲಾಲ್ಯಾಗ ನಾ ಹೆಣ್ಣು ಕೊಡಾಕ ಹೇಳ್ಕೊಂಡ್ ನನ್ನ ಮಗಳ ಹಾಡ್ದಿಲ್ಲ, ನಾನು ಹೆಣ್ಣು ಕೊಡಂಗಿಲ್ಲ.
I piece ಮಾತುಗೊಮ್ಮೆ ಹೇಳ್ತಾ ನಿಮ್ಮ ತಮ್ಮ ಅಂತ ಹೇಳ್ತೀರಿ, ಹೆಣ್ಣು ಕೊಡಂಗಿಲ್ಲ ಹೆಣ್ಣು ಕೊಡ. ಇವೊಂದೊಂದ ಐತೇನು ಹೆಣ್ಣು ಜಗತ್ ತುಂಬಾ ತುಂಬ್ಯಾವ. ನಡಿಯವ್ವ ನಡಿ, ಮಾನ ಕಳ್ಯಾಕ ಕರ್ಕೊಂಡು ಬಂದಿಯನು. ಈ ಗುಂಡ್ಯಾನಿಟ್ಯಾಕು ಈಕಿ ನೋಡು, ನನ್ ನೋಡು, ಅವು ಮುರ್ಕೊಂಡಿತ್ತು ಮೂಗಿ ಹಂಗ ಮುರಿತಾಳ ನೋಡು. ಹೊಯ್ ಮಾಲಿ ಹೋಗ, ಚಿನಾಲಿ ಹೋಗ, ನಿನ್ನಂತ ರಗಡ್ ಮಂದಿ ನನಗ.
ಹೆಣ್ಣು ಕೊಡ್ತಾನ ತಮ್ಮನ ಮನಿಗ್ ಬಂದ್ರ ಮರಾದಿ ಕೈಯಾಕತ್ತೆ ನಮ್ಮದು ಮಾನ ಮರಾದಿ. ನೀವು ಹಬ್ಬ ಹಡ್ದದೇನ್ ಹೆಣ್ಣ ರಗಡ್ ಜಗದಾಗ ತುಂಬ್ಯಾ ಹೆಣ್ಣ. ನನ್ನ ಮಗ ಕೊಡಲ್ದವ್ರ ಯಾರಿಲ್ಲ. ಇಟ್ಕೊಂಡ್ ಕುಂಡ್ರ ಉಪ್ಪಿನಕಾಯಿ ಹಾಕ ನಡಿಯಪ್ಪ ಹೋಗುನು ನಾ. ನಡಿತಮ್ಮ.
ಇಸ್ಸು
ಹಾ ಏ ತಮ್ಮ ಹೋಗುನು.
ಹೋಗ ಯವ್ವ ಹೋಗ.
I piece ನಡಿ. ಹ್ಮ್ ತಮ್ಮ ತಮ್ಮ ನಮ್ಮ ಮನಿ ನಮ್ಮ ಮನಿ ಕಡೆ ಬಂದ್ರ ಮಾಡ್ತ ಬಾ ನೀನ್ ಲಟ್ಟು ಬಾಡ್ಯ.
ಬಾರೋ ಯಪ್ಪ ನಡಿ ಏನು ಸಾಕ.
ಹಿಂಗ್ಯಾಕ್ ಮಾಡ್ಬೇಕಪ್ಪ ಈಗ?
ಏವಾ ಅದ್ ಏನ್ ಯಾಕೆ ಮಾಡೋರಕ್ಕ, ಪೀಡಾಗಳು ಹೋದು ನನಗ ಹಸು ಆಗೈತಿವ, ಊಟ ಕೊಡಕ್ತ ಬಾ.
ಮನ್ಯಾಗ ಏನೈತೈತಿ ಮಾಡ್ಲಿ?
ಒಟ್ಟು ನೀನು ಒಬ್ಬಕ್ ಏನು ಇಲ್ಲ ಅಂತೇಳಿ ಕೂತು ಬಿಡುವ. ಒಟ್ಟು ಹೆಂಗ ಏನ್ ಒಟ್ಟು ತಿಳಿಲ್ದಂಗ ಆಗೈತಿ ನಿನ್ ಸಲ ಏನಾರ ಹೇಳುದತ್ತನ್ನ.
ಮತ್ ಹೌದು, ಇದ್ರ ಮಾಡಾಕ್ತಾರ, ಇಲ್ಲ ಹೇಳಿದ್ ಮಾಡಾಕ್ತಾರ ನನಗ.
ಒಟ್ಟು ಏನು ಇಲ್ಲ ಅನ್ನುವ ಮನ್ಯಾಗ.
ಏನು ಇಲ್ಲ, ಬೇಕಾದ್ರ ಹೋಗಿ ನೋಡು.
ಚಲೋ ಬರ್ತಾಳ ಹೆಚ್ಚಿನ ಕತೆ ನೀನು ನಾಡಿ ಅಲ್ಲವಾ. ಹಿಂಗ ಮಾಡೋದಾದ್ರೆ ಹೆಂಗ್ ಮಾಡ್ಬೇಕಿನ್ನ ಹೇಳ ನೋಡು, ನನಗೊಂದು ತಿಳಿದಂಗ ಆಗೈತಿ ನಿನ್ ಸಲುವಾಗಿ. ಅಲ್ಲೊಂದಿತ್ತು ಅಕ್ಕಿ ಗಂಜೇರಿ ಕಾಸು ಬೇಕಲ್ಲ.
ಅಕ್ಕಿಸದೇ ಇಲ್ಲ.
ತಗೋ ಅವನು ಕಂಟ್ರೋಲ್ ಲೈಕ್ ರಗಡ್ ಬಂದ ಅವ್ವ ಮಾಡ್ ನಡಿ.
ಗಂಜಿ ಕಸಾಕ ಒಂದ್ ತಿಂಗಳಾತ ಅಕ್ಕಿ ಅವನ ತಿಂದಿವ್, ಹಸು ಆಗಿತ್ತ ನನಗ್. ಮಂದಿ ಮನಿಗ್ ಹೋಗಿ ಒಂದ್ ರೊಟ್ಟಿ ತಿಂದ್ ಬಂದಾನಿ. ಆತಿ ಬಂದಿ ಅತ್ತಿ ಜೋಡಿ ಹೋಗಿನಿ ಅಂದ್ರ ಹೊಟ್ಟೆ ತುಂಬಾ ಊಟಾರ ಮಾಡ್ತಿದ್ದೀನಿ. ನಿನ್ ಜೋಡಿ ಕೂತ್ ಹಿಂಗ ಕೂತ್ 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 ಕೂತ ಹಿಂಗ ಮಾಡಿ ಕೂತದಿ ನನ್ನಿ.
ಯವ್ವ, ನನ್ನ ಕೂಡ ನಿನಗೆ ಇಷ್ಟ ಇರ್ಲಿಲ್ಲ ಅಂದ್ರ ಅತ್ತಿ ಕೂಡ ಹೋಗುದು ಮನಸ್ಸಿತ್ತಂದ್ರ ಹೋಗ್ಬಿಡ, ಅದಕ್ಕೇನತ್ತಿ.
ಹೋಗತನ್ ತಗೋ ನಾ ಅತ್ತಿ ಜೋಡಿನ ಹೋಗ್ತೇನ್ ಕುಂದ್ರ.
ಹಾ ಬ್ಯಾಡವ್ವ, ನನ್ನ ಮಾತು ಕೇಳ,
ಇಲ್ಪ ನಾ ಹೋಗ್ತೇನ ಅತ್ತಿ ಜೋಡಿ.
ಹೋಗಕಿವ
ಹಾ ಹೋಗ್ತೇನ್.
ಹೋಗ್ ಹೋಗ್. ನೀವು ಒಟ್ಟು ಅನುಭವಿಸಿ ಬರಕಿತ್ತ ಅಲ್ಲಿ ಬರಾಬರಿ ಆಕತಿ. ಇನ್ ನಾವು ಏನ್ ಹುಟ್ಟಿದೇವ ಅತನ್ ನಾ ಒಟ್ಟ ನಾನು ಹೊಟ್ಟಿಲೆ.
ನಮ್ಮವ್ವ ತಮ್ಮನ ಮಗಳದಾಳ ಅಂತೇಳಿ ಕರ್ಕೊಂಡು ಹೋದಳು. ಈ ಬತ್ತಿ ಹಚ್ಚಿನಿ, ಎಷ್ಟ್ ಚಂದ ಇದ್ದಿನ ಹೂವು ಹಾಕೊಂಡು ಎಲ್ಲಾ ಕೆಡಿಸ್ಬಿಟ್ರು. ಯಾರಿಗ್ ಬೇಕಿದ್ ಮದಿವಿ? ಬ್ಯಾಡ. ನೋ ಮುಸುರಿದಾವಪ್ಪ, ಹರೆವತ್ ಹಂಗ ಹೋಗಿದ್ದೀವು, ಹೋಗಿ ತಿಕ್ಕೊಂಡು ಬರ್ಬೇಕು. ಮೊದಲ ಈ ಬತ್ತಿ ಹಚ್ಕೋತೀನ. ಆ ಈಗ ಚಂದ ಆತ್ ನೋಡು. ಇನ್ನ ಇಲ್ಲೇ ಹೂ ಹಾಕೊಂಡಂದ್ರ ಮತ್ ನನ್ನ ಪ್ಯಾಷನ್ ನಾ ಮಾಡ್ದಂಗ ಆಕತಿ. ಯಾರವರು?
ಅತ್ತಿ ಮಾಮ.
ಯಾರ? ಓಹೋ, ಸುಖನಾಥ್ ಸುಬ್ಬಿ. ನಿಮ್ ಮನಿಗ್ ಬಂದಂಗ ಬಲ್ಲಂಗ ಮಾತಾಡಿ ಕಳಿಸಿ. ಈಗ ಯಾಕೆ ಬಂದ್ ನಮ್ಮ ಮನಿಗೆ? ಹೋಗ್.
ಮಾಮ ಅತ್ತಿ ಎಲ್ದಾಳ?
ಅವ್ ಐ ನಮ್ಮ ಮನ್ಯಾಗ ಯಾಕೆ ಹೊಂಟೀನಿ?
ಯಾಕ ಇದ್ ನಮ್ಮ ಮನಿ ಐತಿ.
ಓ ಸೋಗ್ಲಾಲ್, ಇದು ನಿಂದ ಹೆಂಗ್ ಮನಿ ಆಕತಿ?
ಮಾಮ ನಾನು ನಿನ್ನ ಮದ್ವಿ ಆಗಾಕ್ ಬಂದಾನೆ ಅಂದ್ರ ಇದ್ ನಮ್ಮ ಮನಿ ಹೌದಲ್ಲ?
ಹಾ, ನೀ ನನ್ನ ಮದುವೆ ಅಕ್ಕಿ ಅತ್ತ?
ಹ್ಮ್
ಹ್ಮ್, ನಾ ಇದನ್ ಲೊಟ್ಟಿ ನಂಬುತ್ತೇನೋ.
ಇಲ್ಲ ಕರೇನ ಮಾಮ, ನಾನ್ ನಿನ್ನ ಮದ್ವಿ ಹಾಕನ.
ಹೌದಾ?
ಹ್ಮ್
ಮತ್ತೆ ನಿಮ್ಮ ಅಪ್ಪನ ಮುಂದೆ ಹಂಗ್ಯಾಕೆ ಮಾತಾಡ್ದಿ?
ನಮ್ಮ ಅಪ್ಪ ಮುಂದ್ ಹಂಗ ಮಾತಾಡಿದ್ನಲ್ಲ ನಾನು.
ಬಾಳ್ ಚಲೋ ಆತ್ ನೋಡು.
ಹ್ಮ್
ಹ್ಮ್, ಕರೇನ ನನ್ ಮದ್ವೆ ಅಕ್ಕಿ?
ನಿನ್ ಮದ್ವಿ ಆಗಾಕ ಬಂದನ್ನ.
ಹ್ಮ್, ನಮ್ಮ ಅವ್ವನ ಮುಂದೆ ಮಾತು ಹೇಳ್ತಿಲ್ಲ?
ಹ್ಮ್ ಹೇಳ್ತನ್ಲ.
ಹಾ
ಮಾಮ ನಾ ನಿನ್ನ ಮದ್ವಿ ಆಗ್ಬೇಕಾದ್ರ ನಾ ಹೇಳ್ದಂಗ ಕೇಳ್ತಿಲ್ಲ ನೀನ?
ಹಾ, ನೀ ಹೇಳ್ದಂಗ ಕೇಳ್ತೇನೆ. ನೀ ನನ್ ಮದ್ವೆ ಹಾಕಿಲ್ಲ?
ಮೊದಲ್ ನೋಡ, ನಾ ಹೇಳಿದಂಗ ಈ ಹೆಣಿ ಮೇಲಿಗ್ ನಾವ್ ಕುಕ್ಮ ವರ್ಸುನು.
ಬ್ಯಾಡ.
ನಾ ನಿನ್ ಮದ್ವಿ ಆಗ್ಬೇಕ ಬೇಡ?
ಹ್ಮ್, ಮತ್ತ ಆಗ್ಬೇಕು.
ಹ್ಮ್ ಕುಕ್ಮ ಒರ್ಸ್ಬೇಕ.
ಹ್ಮ್
ಹೆಂಗಸರ್ಗತೆ ಕೈ ಮಾಡಿ ಮಾತಾಡಂಗಿಲ್ಲ.
ಹ್ಮ್
ಹ್ಮ್ ಹ್ಮ್ ಗಂಡಸರ್ಗತೆ ಇರ್ಬೇಕ.
ಹೆಂಗದ?
ಗಂಡಸರ್ಗತೆ ಇರ್ಬೇಕ.
ಗಂಡಸರಂದ್ರೆ ಹೆಂಗ?
ಗಂಡಸರ್ ಹೆಂಗ್ ಅಡ್ಡಾಡ್ತಾರೋ ಹೆಂಗ್ ಮಾತಾಡ್ತಾರೋ.
ಹೆಂಗೋ ಹೇಳ ನೀ ಒಟ್ಟು.
ಏ ಯವ್ವ ಬಾರ ಹೋಗ ಅನ್ನಂಗಿಲ್ಲ.
ಹ್ಮ್
ಹೆಂಡತಿಗೆ ಏ ಏನ್ ಮಾಡತ್ತೀಯ ಒಳಗ ಬಾ ಹೊರಗ ಅನ್ಬೇಕ.
ಮತ್ತೆ ನಿಶ್ಚಿತ ಆಗಂಗಿಲ್ಲನ?
ನೀ ಒಟ್ಟ ಆಗಂಗಿಲ್ಲ.
ನೀ ನನ್ ಬಿಟ್ಟು ಹೋಗಂಗಿಲ್ಲನ?
ನೀನ್ ಒಟ್ಟ ಬಿಟ್ಟು ಹೋಗಂಗಿಲ್ಲ.
ಹಂಗಾದ್ರ ಅನ್ಲಿಲ್ಲೊಮ್ಮೆ.
ಹ್ಞೂ ಅನ್ಲ.
ಏಯ್ ಬಾಯ್ಲಿ.
ಹಿಂಗ
ಮತ್ತೆ ಹೆಂಗ?
ಏ ಬಾ ಇಲ್ಲಿ ಅನ್ಬೇಕ.
ಏಯ್ ಬಾಯಿಲಿ
ಹ್ಞೂರೇ, ಹಿಂಗ ಅನ್ಬೇಕ, ಹಿಂಗ ಗಂಡಸ್ರ ಮಾತ್ ಬರ್ತಾವ.
ಹಿಂಗ ನಿನಗ.
ಹ್ಮ್ ಹ್ಮ್ ಹ್ಞೂರೇ, ಹಿಂಗ ಅನ್ಬೇಕ.
ಏಯ್ ಬಾಯಿಲಿ ನೀರ್ ತಗೊಂಬರ ಒಂಚರಿಗೆ.
ಹ್ಞೂರಿ, ತಗೊಂಡ್ ಬರ್ತನ. ಅದಕ್ಕಿಂತ ಮೊದಲ ಈ ಚಸ್ಮಾ ತೆಗಿಬೇಕ.
ಒಳ್ಳೆವಣ್ಣ ಚಂದ ಇದೆ.
ಆ ಚಂದ ಕಾಣಂಗಿಲ್ಲ, ತೆಗಿನಿ ಚಸ್ಮಾ.
ಹ್ಮ್ ಹಿಂಗ ಮಾಡ್ತೀರಿ ನೀವೆಲ್ಲ.
ಹ್ಮ್ ಮತ್ತ ಹ್ಮ್ ಮತ್ತ ಈ ಟವಲ್ ತಗೊಂಡ ತಲಿ ಸುತ್ತಗೋ.
ಹ್ಮ್ ಇದನ್ನು ತೆಗದ್ನಿ ಮತ್ತೆ ಹಿಂಗನ್
ಹ್ಮ್ ಹ್ಞೂರೇ, ಆ ಹಂಗ ಅಲ್ಲ ಅದ, ಹಿಂಗ್ ಸುತ್ಕೋತಾರಲ್ಲ, ಹಿಂಗ್ ಹಿಂಗ್ ಮಾಡಿ ಸುತ್ಕೋತಾರಲ್ಲ, ಹಂಗ ಸುತ್ಕೋ ನೋಡೋನು.
ಹ್ಮ್ ಹಾ
ಹ್ಮ್ ಈಗ ನೋಡು ಎಷ್ಟ್ ಚಂದ ಕಾಣಕತ್ತಿ. ತಗೊಂಡ್ ಬರ್ತೇನ್ರಿ ನೀರ್.
ಏ ನಮ್ಮ ಅವ್ವ ಬರ್ಗುಡ್ದಲ್ಲ ಮುಸುರಿ ತಿಕ್ಕಬೇಕು, ಅಡಿಗೆ ಮಾಡ್ಬೇಕು, ರೊಟ್ಟಿ ಮಾಡ್ಬೇಕ.
ಹ ಇದನ್ನೆಲ್ಲಾ ನೀ ಮಾಡಬಾರ್ದ. ಇನ್ನ ನಿಮ್ ಮನಿಗ್ ನಾ ಬಂದನ್ಲ, ನಾ ನಿನ್ ಹೇಳ್ತಿ, ಇನ್ನೆಲ್ಲಾ ಕೆಲ್ಸ ನಾನ ಮಾಡ್ತಾನ. ಒಟ್ಟ ನೀ ಏನು ಮಾಡಕ್ ಹೋಗ್ಬೇಡ.
ವಲ್ಲುವಣ್ಣ ಮದುವೆ ಅಂದ್ರ ಕೊಳ್ಳ ತಾಳಿ ಕಟ್ಟಬೇಕು, ಊರಿಗೆ ಊಟ ಹಾಕಿಸ್ಬೇಕು, ನಮ್ಮವ್ವ ಒಪ್ಪಬೇಕಲ್ಲ ಇದಕ್ಕ.
ಬಾಮ ಮನಸ್ಸಿನ್ಯಾಗ ನನ್ ಹೇಳ್ತೈತಿ ನೀ ಸ್ವೀಕರಿಸ್ತಿಲ್ಲೋ, ಅದ ನನಗ್ ತಾಳಿ ಕಟ್ಟಿದಂಗ ಆತ.
ಶಾನೆ ನನ್ನ ಹೆಂಡ್ತಿ ಹೌದಿಲ್ಲ ನೀ?
ಹ್ಮ್ ಹ್ಮ್
ಆ ಶಾನೆ ನನ್ನ ಹೆಂಡ್ತಿ. ಹಂಗಾದ್ರ ನೀರ್ ತರೋಗು.
ತರ್ತೇನಿಲ್ಲ.
ಹಾ ಹೋಗು.
ಹ್ಮ್
ಅಲ್ಲ, ಮಾಮ ಅನ್ನೋ ಶಬ್ದೊಳಗೆ ಎಷ್ಟು ಶಕ್ತಿ ಐತಲ್ಲ. ಹಾ ಮಾಮ ಅಂದಗಪ್ಲೆ ಒಂಥರ ನನ್ನ ನರನಾಡಿಗಳು ಹುಮ್ಮಸ್ ಬಂದಂಗ ಅದು. ಬ್ಯಾಡಪ್ಪ, ಹ್ಮ್ ನಾ ಇಟ್ಟು ದಿವಸ ಹಿಂಗ ಬುರ್ರ ಅನಸ್ತನ ಪೀ ಅನಸ್ತನ ಅನ್ನಂತ್ಲೆ ನನಗ ಮಂದಿ ಒಂಥರಾನ ಹತ್ತಿದ್ರು. ಇನ್ ಹಂಗ ಮಾಡ್ಬಾರ್ದ. ಹಾ ಈಕಿ ನನ್ ಹೆಂಡ್ತಿತ್ತ. ಹಾ ಇನ್ನ ಆ ಕೇಳ್ದಂಗ ಕೇಳ್ಬೇಕು ನಾ ಗಂಡಸರಂಗ. ಗಂಡಸರು ಅಂದ್ರ ಹಿಂಗ ಹಿಂಗ ಹಾಕೊಂಡ್ ಹಾ
ಯಪ್ಪ ಒಂದ್ಸರಿ ನೀರಾರ ತರೋಗ ಯಪ್ಪ. ಇಂದು ನಾನು ಕೂನ ಹೊತ್ತವಲ್ಲ ಯಪ್ಪ, ನನ್ನ ಮಗನ ರೈತರ ಗತೆ ಕಾಣಾಕತ್ತೈದಿ ನೋಡ.
ನೀರ್ ಬೇಕಾ?
ಹ್ಞೂ
ಏಯ್ ಒಂದ್ಸರಿ ನೀರ್ ತಗೊಂಬ ಅವಾಗ.
ತಗೋರಿ ಅತ್ತಿ.
ಯಾವಾಗ ಬಂದೆ ಯವ್ವ ನೀ?
ನಾ ಆಗ ಬಂದನ ಅತ್ತಿ.
ಯವ್ವ ಪಾಡಾತ್ ಬಿಡವ್ವ. ತಂಗಿ, ನಿಮ್ಮ ಅಪ್ಪ
ಅತ್ತಿ ಅವ ಬಂದಿಲ್ರಿ, ನಾನ ಜಗಳಾಡಿ ಬಂದನ್ರಿ.
ಜಗಳಾಡಿ ಬಂದಿ ಯವ್ವ?
ಹ್ಞೂ ರೀ.
ಯವ್ವ, ಅಕ್ಕಿ ನನ್ನ ಮದ್ವೆ ಅಕ್ಕನತ್ತ ಬಂದಾಳ ನೋಡು.
ಮದುವೆ ಅಕ್ಕನೊಂದಾಳಪ್ಪ.
ಮಾಮ ಅಂತ ಕರೆದಳ, ನನ್ ಮೈ ಕೂದಲೆಲ್ಲ ಹೆಂಗೆದ್ದು ನೋಡಿಲಿ.
ಹ್ಮ್. ಓ
ನಿಮ್ಮವ್ವ ನೀ ಒಂದು ದಿವಸ ನನ್ನ ಗಂಡಸರ ಜೋಡಿ ಆಡಾಕ್ ಬಿಡ್ಲಿಲ್ಲ, ಗಂಡಸರ ಜೋಡಿ ದಗದ್ ಕಳಿಸ್ಲಿಲ್ಲ. ಒಬ್ಬನ ಮಗ ಅಪ್ಪುಪ್ರತೇಳಿ ಮನ್ಯಾಗಿಟ್ಟು ನೀನ ದಗದಕ್ ಹೋದಿ. ಬರೇ ಬಾಂಡೆ ತಿಕ್ಕಾಕ, ಉಗ್ಯಾನ್ ಉಗ್ಯಾಕ, ಮುಸುರಿ ತಿಕ್ಕಾಕ ಹಚ್ಚಿ ನನ್ನ ಒಂದ್ ತರಾನ ಮಾಡಿಬಿಟ್ಟಿ ನೋಡು. ಆಕಿ ಮನೆಗ್ ಬಂದಾಕ್ಷಣ ಹೆಂಗ್ ಬದ್ಲಾಸ್ಬಿಟ್ಟಳು. ಆಕಿ ಹೇಳ್ಯಾಳ, ಆಕಿ ಹೆಂಡತಿತ್ತ ನಾ ಗಂಡತ್ತ. ನಾ ಆಕಿಗಿ ಏಯ್ ಬಾಯ್ಲಿ, ಏಯ್ ಹೋಗಲ್ಲಿ, ಹಂಗ ನಾ ಹೇಳ್ದಂಗ ಕೇಳ್ತಾಳ ತಿನ್ನ.
ವಾಡತ್ಯಪ್ಪ, ನನ್ನ ಮಗನ ನನ್ ಚಿಂತಿನ ಹತ್ತಿತ್ಯಪ್ಪ ನಿಂದ. ಅವ್ರ ಅಪ್ಪ ಯಾವಾಗ ಜಗಳ ಮಾಡಿ ಕಳಿಸಿದ್ ನೋಡ, ನಾ ನಿನ್ ಹೆಣ್ ಯಾರ್ ಕೊಡ್ತಾರ ನನ್ನ ಮಗ್ಗ ಅಂತಂದ ನನ್ ಹಗಲಿ ರಾತ್ರಿ ನಿದ್ದಿನ ಹತ್ಲಿಲ್ ತಮ್ಮ ನಿನ್ ದಶಿಂದ.
ನಿನ್ನವ್ವನ ನೀನ ನನ್ನ ಬುದ್ಧಿ ಕೆಡಿಸಿದಕ್ಕಿ. ಹೆಣ್ಣು ಮನಸ್ಸು ಮಾಡಿದ್ರ ಗಂಡಸನು ಹೋದ ಮಹಾದೇವನು ಮಾಡ್ತಾಳು, ಮಹಾದೇವನು ಮಾಡ್ತಾಳು ನೋಡು. ಆಕಿ ಒಂದ ದಿವ್ಸ ನಾ ಬಂದು ನನ್ನ ಬದ್ಲಾಯಿಸ್ಬಿಟ್ಟಳು.
ಹೌದ್ ಬಿಡಿಯಪ್ಪ, ನಾನು ಹೊರಬಳಸ್ಕೊಂಡ್ ದಗದಕ್ ಹೋದ್ನಿ, ಏನ್ ಮಾಡ್ಲಿ? ನೀ ನಾ ದಗದಕ್ ಹೋಗ, ನಾ ಹೆಂಗಸರು ಕೂಡ ಆಡಿ ಆಡಿ ಒಲಿ ಮುಂದಿಲ್ಲ ಕಲ್ಕೊಂಡಿನಿ ದಗದ.
ನೀನ ಕಲಿಸಿದಕ್ಕಿ. ನಾ ಬರ್ಗುಡ್ದ ಅದೊಂದ್ ಕೆಲಸ ಮಾಡ್ತಮ್ಮ, ನಾ ಬರ್ಗುಡ್ದ ಇದೊಂದು ಉಗ್ಯಾನ್ ಉಗದ್ ಹಾಕ ಹೇಳಿ ಹೇಳೇ ನನ್ ಹಿಂಗ ಮಾಡಿಟ್ಟಿದಿ.
ಯಪ್ಪ.
ಏನ್ ನನಗೆ ಹೇಳೋ ಕೆಲಸ ಎಲ್ಲ ನನ್ ಹಿಂತಿ ಹೇಳ.
ಹ್ಮ್ ಹೇಳ್ತೇನೆಪ್ಪ, ನೀನ್ ಒಟ್ಟ ನಿನಗೇನು ಹಚ್ಚಂಗಿಲ್ಲ ಯವ್ವ.
ಹ್ಮ್.
ನೀ ಕಮ್ಮಗ ಅಡ್ಗಿ ಮಾಡೋದು, ಗಂಡನ ಮುಂದ್ ಹಾಕೊಂಡ್ ಒಟ್ಟ ಹೊಲಕ್ ಹೋಗುದು ಬರುದು ಮಾಡಿ ಒಟ್ಟ ಅಗದಿ ಚಲೋ ಇರ್ ನೋಡಿ ಯವ್ವ.
ಆಯ್ತು.
ಏನ್ ಹಾ ಹಾ ನಿನಗೇನ್ ಉಣ್ಣಾಕ ಅಡಿ ಮಾಡಂಗಿಲ್ಲ, ತಿನ್ನಾಕ ಅಡಿ ಮಾಡಂಗಿಲ್ಲ, ಏನ್ ಆಯ್ತ ಮಾಡ್ಕೊತ ಹೋಗ್ರಿಯಪ್ಪ ಹಂಗ.
ಆಯ್ತತ್ತೀನಿ, ಅದ್ರ ಚಿಂತೆನ ಮಾಡಕ್ ಹೋಗ್ಬೇಡ್ರಿ. ಹಾ.
ಯವ್ವ ಮಾತ್ ಕಮ್ಮಿ ಮಾಡ, ಅದ್ ಏನ್ ಮಾಡ್ಬೇಕು ಅನ್ನೋದು ನನಗ್ ಗೊತ್ತೈತಿ. ಮಾಮ ಬಂದಲ.
ಏನ್ವಾ ಒಂದ್ ಮಾತ್ ಸಿಟ್ಟಿಲೆ ಅಂದ ಕೂಡ್ಲೆ ಮನಿ ಬಿಟ್ಟು ಕೇರಿಂದ ಬಂದ ಬಿಡುದ ಹಿಂಗ? ಅಲ್ಲಿ ನಿಮ್ಗೆ ಯಾರು ಹೇಳೋರು ಕೇಳೋರು ಅದಾರ ಇಲ್ಲ ಒಂದಿಟ್ಟ ಹೆಂಗವ ಏನ ಕ್ವಾಣ ಆಗ್ಯದಿ ಒಂದ್ ಇಟ್ರಿ ಬುದ್ಧಿ ಬ್ಯಾಡ ನಿನಗ.
ಮಮ್ಮ ಆಕಿ ಬರ್ಬೇಕಾದ ಜಾಗಕ್ಕ ಬಂದಾಳ, ನೀನ್ ಬಾಯ್ ಮಾಡಕ್ ಹೋಗ್ಬೇಡ. ಆಕೀಗ ನನ್ನ ಹೆಂಡತಿ.
ಏ ಲಾಲು, ಆಕ್ಯಾಕ ನಿನ್ ಏನ್ ತೆಕ್ಕಾಳು ಏನ್ ಹೇಳಾಕತ್ತೀನಿ?
ಏ ಅಪ್ಪ, ನನ್ನ ಗಂಡಗ್ ಲಾಲು ಪಾಲು ಎಲ್ಲಾರ ಮಾತಾಡ್ತಿರ್ತೀನಿ. ಇದೋ ಮಂದಾಗ ಇನ್ನೇ ಮೇಲೆ ಪಾಟ್ನ ಬಾಯಿ ಹಣಿತಾನೇನು.
ತಮ್ಮ, ಅವ್ರಿಬ್ರು ಮದ್ವೆ ಆಗಾಕ ಹೊಂದ್ಕೊಂಡಾರ, ಬಾಯಿ ಮುಚ್ಕೊಂಡ ಸುಮ್ಮಿರ್ ನಾವ್ ಇಬ್ರು.
ಮಮ್ಮ ನಾಳೆ ಲಗ್ನ ಪತ್ರ ಚಾಪಿಸಿ ಊರಿಗೆ ಊಟ ಹಾಕ್ಸಿ ಮದ್ವೆ ಆಗಾವದನಿ ಬಂದ್ ಅಕ್ಷತಿ ಹೋಗಿದ ಅಟ್ಟ ನನ್ನ ಕೆಲಸ. ಏನತಿ ಅವು?
ಹೌದಾ ಯಪ್ಪ?
ಓಕೆ.